ಬಂದ್ ಮಾಡಿ ಗಾಡಿ.
ಆಫ್ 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 ಮಾಡಿ. ಏ ಬಂದ್ ಕರ್ ಬಂದ್ ಕರ್. ಕೇರಳದು ಲಾರಿ ಇಲ್ಲಿ ಸ್ಟಕ್ ಆಗಿತ್ತು ಅಂತ
ಆಗಿಲ್ಲ ಸರ್. ತಂದೆ ತಾಯಿ, ಇಬ್ಬರು ಮಕ್ಕಳು, ಒಬ್ಬರು ಮಾವ ಮಾಮ ಅಂತ ಮಾಮ ಅಂತ
ತಾಯಿ ಅಣ್ಣ. ಮೊದಲೆಲ್ಲ ಹೇಳ್ಬೇಕು. ಅಲ್ಲಲ್ಲ, ನೀವು ಅಂತ ಮೊದಲು ಮತ್ತೆ ಎಲ್ಲರೂ ಓಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಎಲ್ಲರೂ ಆರಾಮ ಸರ್. ಇಲ್ಲಿ ಅವರು ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್, ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಅವರು ಮಾರ್ಕ್ ಮಾಡಿದ್ರು ಸರ್. ಅವರು ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತೆ ಇವತ್ತು ಬೆಳಿಗ್ಗೆ. ಹೌದು ಸರ್, ಹೌದು ಸರ್. ಅವರು ಅದನ್ನ ಇದು ತಗೊಂಡ್ಬಂದಿದ್ರು ಸರ್, ಜಿ ಪಿ ಎಸ್ ತಗೊಂಡ್ಬಂದ್ರು ಸರ್, ರಡಾರ್ ತಗೊಂಡ್ಬಂದ್ರು. ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್ ಇದನ್ನ. ಅದನ್ನು ಕ್ಲಿಯರ್ ಮಾಡಿ.
ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್ ಅವರು. ಉತ್ತರಾಖಂಡ್ ಟನಲ್ ರೆಸ್ಕ್ಯೂನಲ್ಲಿ ನಲವತ್ತೊಂದು ಜನ ಸೇವ್ ಮಾಡಿದ್ರು ಸರ್ ಆ ಟೀಮ್.
ಅವರೇ ವರ್ಕ್ ಮಾಡ್ತಾ ಇದ್ದಾರೆ.
ಬಂದ್ ಮಾಡಿ ಗಾಡಿ.
ಆಫ್ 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 ಮಾಡಿ. ಏ ಬಂದ್ ಕರ್ ಬಂದ್ ಕರ್. ಕೇರಳದು ಲಾರಿ ಇಲ್ಲಿ ಸ್ಟಕ್ ಆಗಿತ್ತು ಅಂತ
ಆಗಿಲ್ಲ ಸರ್. ತಂದೆ ತಾಯಿ, ಇಬ್ಬರು ಮಕ್ಕಳು, ಒಬ್ಬರು ಮಾವ ಮಾಮ ಅಂತ ಮಾಮ ಅಂತ
ತಾಯಿ ಅಣ್ಣ.
ಮಧ್ಯೆ ಎಲ್ಲ ಹೇಳ್ಬೇಡ್ರಿ. ಅಲ್ಲಲ್ಲ, ನೀವು ಅಂತ ಮತ್ತೆ ಮತ್ತೆ ಎಲ್ಲರೂ ಓಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಎಲ್ಲರೂ ಆರಾಮ
ಕೇರ್ಫುಲ್
ಸರ್. ಇಲ್ಲಿ ಅವರು ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್, ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಅವರು ಮಾರ್ಕ್ ಮಾಡಿದ್ರು ಸರ್. ಅವರು ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತೆ ಇವತ್ತು ಬೆಳಿಗ್ಗೆ. ಹೌದು ಸರ್, ಹೌದು ಸರ್. ಅವರು ಅದನ್ನ ಇದು ತಗೊಂಡ್ಬಂದಿದ್ರು ಸರ್, ಜಿ ಪಿ ಎಸ್ ತಗೊಂಡ್ಬಂದ್ರು ಸರ್, ರಡಾರ್ ತಗೊಂಡ್ಬಂದ್ರು, ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್. ಇದನ್ನ ಅದನ್ನು ಕ್ಲಿಯರ್ ಮಾಡಿ
ಸರ್, ಅವರು ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್. ಅವರು ಉತ್ತರಾಖಂಡ್ ಟನಲ್ ರೆಸ್ಕ್ಯೂನಲ್ಲಿ ನಲ್ವತ್ತೊಂದು ಜನ ಸೇವ್ ಮಾಡಿದ್ರು ಸರ್. ಆ ಟೀಮ್ ಸರ್.
ಅವರೇ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಮಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.